ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪೋಸ್ಟ್ ಆಫೀಸ್ ಫಿಕ್ಸ್ಡ್ ಡೆಪಾಸಿಟ್ ಯೋಜನೆ ಅಂದರೆ FD scheme ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸುತ್ತೇವೆ. ಹಾಗೆ ನೀವು ಕೇವಲ 10,000ರಿಂದ 1 ಲಕ್ಷದವರೆಗೆ ಹೂಡಿಕೆ ಮಾಡಿದರೆ ಅದು ಕೇವಲ ಒಂದು ವರ್ಷದಲ್ಲಿ ಎಷ್ಟು ಲಾಭವನ್ನು ಪಡೆದುಕೊಳ್ಳಬಹುದು ಅಂತ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಪೋಸ್ಟ್ ಆಫೀಸ್ನ ಫಿಕ್ಸ್ಡ್ ಡೆಪಾಸಿಟ್ ಯೋಜನೆ ಭಾರತದಲ್ಲಿ ಅತ್ಯಂತ ಭದ್ರವಾದ ಹೂಡಿಕೆ ಆಯ್ಕೆಗಳಲ್ಲಿ ಒಂದಾಗಿದೆ. 2025ರ ಜುಲೈ ತಿಂಗಳಿಂದ ಜಾರಿಗೆ ಬಂದಿರುವ ಈ ಹೊಸ ನಿಯಮದ ಪ್ರಕಾರ ನೀವು ಒಂದು ವರ್ಷಕ್ಕೆ FD ಮಾಡಿದರೆ ಅದು ಶೇಕಡ 6.9% ಬಡ್ಡಿ ದರ ನಿಮಗೆ ದೊರೆಯುತ್ತೆ. ಇದು ಬ್ಯಾಂಕ್ಗಳ ಹೆಚ್ಚಿನ FDಗಿಂತಲೂ ಹೆಚ್ಚು ಲಾಭದಾಯಕವಾಗಿದೆ. ಉದಾಹರಣೆಗೆ ನೀವು ₹10,000 ಹೂಡಿಕೆ ಮಾಡಿದರೆ ಅದು ಒಂದು ವರ್ಷಕ್ಕೆ ಬಡ್ಡಿ 690, ಹಾಗೆ ಒಟ್ಟು 10,000 ರೂಪಾಯಿದ ₹690 ನಿಮಗೆ ಸಿಗುತ್ತೆ. ನೀವೇನಾದರೂ 20,000 ಹೂಡಿಕೆ ಮಾಡಿದರೆ ನಿಮಗೆ 1380 ಬಡ್ಡಿ ಸಿಗುತ್ತೆ. ಒಟ್ಟು ₹21,380 ನಿಮಗೆ ಸಿಗುತ್ತೆ. 50,000 ಹೂಡಿಕೆ ಮಾಡಿದರೆ ಅದು ₹3,450 ಬಡ್ಡಿ ಮತ್ತು 53,450 ರೂಪಾಯಿ ನಿಮಗೆ ದೊರೆಯುತ್ತೆ. ನೀವೇನಾದರೂ 1 ಲಕ್ಷ ಹೂಡಿಕೆ ಮಾಡಿದರೆ ನಿಮಗೆ ಬಡ್ಡಿ 6,900 ಮತ್ತು ಒಟ್ಟು ₹1,06,900 ನಿಮಗೆ ಸಿಗುತ್ತೆ. ಹೀಗಾಗಿ ನಿಮ್ಮ ಹೂಡಿಕೆ ಮೊತ್ತದ ಮೇಲೆ ಅವಲಂಬಿಸಿ ಲಾಭವನ್ನು ನೀವು ಗ್ಯಾರಂಟಿಯಾಗಿ ಪಡೆದುಕೊಳ್ಳಬಹುದು. ಈ ಯೋಜನೆಯ ನಿಯಮಗಳು: ನೀವು ಕನಿಷ್ಠ ಹೂಡಿಕೆಯನ್ನು 1,000 ಮಾಡಲೇಬೇಕು. ಗರಿಷ್ಠ ಹೂಡಿಕೆಗೆ ಯಾವುದೇ ಮಿತಿ ಇಲ್ಲ. ಬಡ್ಡಿ ಪಾವತಿ ವರ್ಷಾಂತ್ಯದಲ್ಲಿ ನಿಮಗೆ ಬಡ್ಡಿ ದೊರೆಯುತ್ತೆ. 6 ತಿಂಗಳ ನಂತರ ನೀವು ಅಕಾಲಿಕ ಹಣ ವಾಪಸ್ ಪಡೆಯುವ ಅವಕಾಶವೂ ಕೂಡ ಇದರಲ್ಲಿ ಇದೆ. ಈ FDಯನ್ನು ಯಾರು ತೆರೆಯಬಹುದು? 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಭಾರತೀಯ ನಾಗರಿಕರು ತೆರೆಯಬಹುದು. ಒಂಟಿಯಾಗಿ ಅಥವಾ ಜಂಟಿ ಖಾತೆಯ ಮೂಲಕ ನೀವು ತೆಗೆಯಬಹುದು. 10 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಪೋಷಕರು FD ಕೂಡ ತೆಗೆಯಬಹುದು. ಹಿರಿಯ ನಾಗರಿಕರಿಗೆ ಅಂದರೆ 60 ವರ್ಷ ಮೇಲ್ಪಟ್ಟವರಿಗೆ ಹೆಚ್ಚು ಬಡ್ಡಿ ಸಿಗುವ ಸಾಧ್ಯತೆ ಇದೆ. ಈ ಯೋಜನೆಯಲ್ಲಿ ತೆರಿಗೆ ನಿಯಮಗಳು ಕೂಡ ಇವೆ. ಸಾಮಾನ್ಯ ವ್ಯಕ್ತಿಗೆ ವಾರ್ಷಿಕ 40,000ಕ್ಕಿಂತ ಹೆಚ್ಚು ಬಡ್ಡಿ ಬಂದರೆ ಅಲ್ಲಿ TDS ಅನ್ನು ಕಡಿತ ಮಾಡಲಾಗುತ್ತೆ. ಹಿರಿಯ ನಾಗರಿಕರಿಗೆ 50 ವರ್ಷಕ್ಕಿಂತ ಹೆಚ್ಚು ಬಡ್ಡಿ, 50 ವರ್ಷ, 50,000ಕ್ಕಿಂತ ಹೆಚ್ಚು ಬಡ್ಡಿ ಬಂದರೆ ಅಲ್ಲಿ TDS ಕಡಿತ ಅನಿವಾರ್ಯವಾಗಿದೆ. ಆದ್ದರಿಂದ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಮತ್ತು ಫಾರ್ಮ್ 50G ಮತ್ತು 50H ಭರ್ತಿ ಮಾಡುವುದು ಅಗತ್ಯ. FD ಎಲ್ಲಿ ತೆರೆಯಬಹುದು ಅಂದರೆ ಭಾರತೀಯ ಅಂಚೆ ಕಚೇರಿಗಳಲ್ಲಿ ನೀವು ಸರಳ ದಾಖಲೆಗಳೊಂದಿಗೆ FDಯನ್ನು ಖಾತೆಯನ್ನು ತೆಗೆಯಬಹುದು. Aadhaar card, PAN card, photo ಇವು ಸಾಕ್ಷ್ಯವಾಗಿ ಬೇಕಾಗುತ್ತವೆ. ಆನ್ಲೈನ್ ವ್ಯವಸ್ಥೆಯ ಸಹಾಯದಿಂದ ಡಿಜಿಟಲ್ FD ಕೂಡ ಸಾಧ್ಯವಾಗಿದೆ. ಇವತ್ತು ನಾವು ಪೋಸ್ಟ್ ಆಫೀಸ್ FD ಯೋಜನೆಯ ಸಂಪೂರ್ಣ ಮಾಹಿತಿ ತಿಳಿದುಕೊಂಡೆವು. ನೀವು ಯಾವ ಹೂಡಿಕೆ ಯೋಜನೆಯಲ್ಲಿ ಆಸಕ್ತರಾಗಿದ್ದರೂ ಇದು ನಿಮ್ಮ ಹಣ ಭದ್ರವಾಗಿ ಇಷ್ಟು ಲಾಭ ಗಳಿಸಲು ಅತ್ಯುತ್ತಮವಾದ ಆಯ್ಕೆಯಾಗಿದೆ. ಈ ವಿಷಯ ನಿಮಗೆ ಸ್ಪಷ್ಟವಾಗಿ ಅನಿಸುತ್ತಿದೆ ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಇಂಥ ಉಪಯುಕ್ತ ಮಾಹಿತಿ ಜೊತೆ ಭೇಟಿ ಮಾಡೋಣ. ಧನ್ಯವಾದಗಳು.